Welcome to my channel. ಇವತ್ತಿನ ವಿಡಿಯೋದಲ್ಲಿ ಶರ್ಟು ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಸ್ಟಿಚಿಂಗ್ ಮಾಡೋದು ತೋರಿಸ್ತಾ ಇಲ್ಲ. ಕಟಿಂಗ್ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ಟಿಚಿಂಗ್ ಬೇಕಿದ್ರೆ ಹೇಗೆ ಬೇಕಿದ್ರೂ ಒಂದು ಐಡಿಯಾದ ಮೇಲೆ ಸ್ಟಿಚಿಂಗ್ ಮಾಡಿಬಿಡ್ಬೋದು. ಕಟಿಂಗ್ ಹಾಗಲ್ಲ. ಕಟಿಂಗ್ ಬೇರೆ ಬೇರೆ ಥರ ಮಾಡ್ತಾರೆ ಕೂಡ. ನಾನು ಯಾವ ಥರ ಕಟಿಂಗ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು 6 ಶರ್ಟ್ ಕಂಪ್ಲೀಟ್ ಮಾಡಿದ್ದೀನಿ. ಇದು 7ನೇದು, 8ನೇದು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಸ್ಟಿಚಿಂಗ್ ಏನು ತುಂಬ ಈಸಿನೇ, ಒಂದು ಅರ್ಧ ಗಂಟೆಲೆಲ್ಲ ಕಾಲು ಗಂಟೆಲೆಲ್ಲ ಸ್ಟಿಚ್ ಮಾಡಿಬಿಡ್ಬೋದು. ಸ್ಟಿಚಿಂಗ್ ಅಂತೂ ತುಂಬ ಈಸಿನೇ. ನೋಡಿ, ಈಗ ನಾನು ಸ್ಟಿಚಿಂಗ್ ಆಗಿದೆ ಒಂದು. ಇದು ಶರ್ಟ್ ಬಂದು ಇದು 18 ಸೈಜ್, 18 ಇಂಚು ಉದ್ದ ಬರುತ್ತೆ. ಅದು 20 ಇಂಚು, ಅಂದರೆ ಅದು ಥರ್ಡ್ ಸ್ಟ್ಯಾಂಡರ್ಡ್ ಅಥವಾ ಫೋರ್ತ್ ಸ್ಟ್ಯಾಂಡರ್ಡ್ ಇರ್ಬೋದು. ಇದು ಬಂದು ಫಸ್ಟ್ ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡು ಮಗುದಿರ್ಬೋದು. ಈ ಥರ ನಾನು ಆಲ್ರೆಡಿ ಸ್ಟಿಚಿಂಗ್ ಮಾಡಿದ್ದೀನಿ. ತುಂಬ ಈಸಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಕಟಿಂಗ್ ಮಾಡಬೇಕಾದ್ರೆ ನಾನು ವಾಯ್ಸ್ ಓವರು ಮಾಡಿದ್ದೆ, ಬಟ್ TV on ಇತ್ತು, ನಮ್ಮ ಮನೆಯವರು TV ನೋಡ್ತಾಯಿದ್ರು. ಹಾಗಾಗಿ ಚಾನಲ್ ಇಶ್ಯೂ ಆಗ್ಬೋದು ಅಂತ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಮಾಡಿದ್ದೀನಿ. 2-3 ವೀಡಿಯೋ ಹೀಗೆ ಡಿಲೀಟ್ ಆಗೋಯಿತು. ಶರ್ಟ್ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು ಎಲ್ಲ ವೀಡಿಯೋ ಮಾಡಿದ್ದೆ, ಕ್ಲಿಯರಾಗಿ ಕಾಣಿಸ್ತಾನೇ ಇರಲಿಲ್ಲ. ಅದಕ್ಕೋಸ್ಕರ ಅದು ಡಿಲೀಟ್ ಮಾಡಿಬಿಟ್ಟು ಎಲ್ಲನೂ ಇದು ಲಾಸ್ಟು 2 ಶರ್ಟ್ಗಳಿತ್ತಲ್ವ, ನೆಕ್ಸ್ಟ್ ಬಂದರೆ ತೋರಿಸ್ತೀನಿ ನೋಡೋಣ, ಸ್ಟಿಚಿಂಗ್ ವೀಡಿಯೋ ತೋರಿಸ್ತೀನಿ ಅದರಲ್ಲಿ. ಹಾಗೆ ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಪೇ ಮಾಡಬೇಕಾಗುತ್ತೆ. ರೆಗ್ಯುಲರ್ ಬ್ಲೌಸ್ ಅಂದರೆ ಬರೀ ಬ್ಲೌಸ್ಗೆ ಮಾತ್ರ ಒಂದು 28ರಿಂದ 50+ ಸೈಜ್ವರೆಗೂ ಬ್ಲೌಸ್ ಹೇಗೆ ಸ್ಟಿಚಿಂಗ್ ಮಾಡ್ಬೋದು ಅಳತೆ ಇಲ್ಲದೆ ಅನ್ನೋ ಒಂದು ಐಡಿಯಾ ಕೂಡ ಬರುತ್ತೆ ನಿಮಗೆ. ಬರೀ ಬ್ಲೌಸ್ ಮಾತ್ರ, ಬ್ಲೌಸನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಹೇಗೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. 500 ರೂಪಾಯಿ ಪೇ ಮಾಡಿದರೆ ಆ ವೀಡಿಯೋಸನ್ನು ನಾನು ಶೇರ್ ಮಾಡ್ತೀನಿ. 1000 ರುಪೀಸ್ ಪೇ ಮಾಡಿದರೆ dress, cross cutting blouse, katori blouse, boat neck, princess cut ಈ ಥರದ ಬ್ಲೌಸನ್ನು ಹೇಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದನ್ನೋದನ್ನು ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ಹೋಗಬೇಕು ಅದೆಲ್ಲ ಇರುತ್ತೆ. ಅದಕ್ಕೆ 1000 ರುಪೀಸ್ ಪೇ ಮಾಡಬೇಕಾಗತ್ತೆ. ನೀವು ಕೂಡ ಮನೇಲಿ ಕುಳಿತು ಟೈಲರಿಂಗ್ ಕಲಿಬೇಕಂದರೆ ಪೇ ಮಾಡಿ.
ಇದು ಎರಡು ಬ್ಲೌಸು ಕಟಿಂಗ್ ಮಾಡಿಟ್ಟಿದ್ದೀನಿ, 34 ಸೈಜು. ಇದು ಬಂದು ಟ್ರಯಲ್ ಬ್ಲೌಸು, 3 ಬ್ಲೌಸ್ ಒಟ್ಟಿಗೆ ಕೊಟ್ಟಿದ್ದರು. ಹೊಸ ಕಸ್ಟಮರ್ ಅಲ್ವಾ, ನಾನು ಒಂದು ಸ್ಟಿಚ್ ಮಾಡಿಕೊಡ್ತೀನಿ, ಇದು ನಿಮಗೆ ಕರೆಕ್ಟಾಗಾದರೆ ನೆಕ್ಸ್ಟು ಅದೆರಡು ಬ್ಲೌಸು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಅದು ಕರೆಕ್ಟಾಗಿದೆ, ಅದನ್ನು ಕೊಟ್ಟಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ, ಕರೆಕ್ಟ್ ಇದೆ. ಅದೆರಡು ಬ್ಲೌಸ್ ಕೂಡ ಸ್ಟಿಚ್ ಮಾಡಿ ಅಂತ ಹೇಳಿದರು. ಅದೆರಡು ಬ್ಲೌಸನ್ನು ಕಟಿಂಗ್ ಮಾಡಿದ್ದೀನಿ. 34 ಸೈಜ್ ನಿಮಗೆ ಸುಮಾರು ಸಲ ತೋರಿಸಿದ್ದೀನಲ್ವ, ಹಾಗಾಗಿ ಇದು ಕ್ಯಾನ್ವಾಸ್. ಎರಡು ಶರ್ಟ್ ಕಟಿಂಗ್ ಮಾಡ್ತೀನಿ ಈಗ. ಶರ್ಟ್ಗೆ ಕಾಲರ್ ಬೇಕಲ್ವ, ಅದಕ್ಕೋಸ್ಕರ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಸುಮಾರು ವೀಡಿಯೋಗಳು ಶರ್ಟ್ದು ಡಿಲೀಟ್ ಆಗಿಬಿಟ್ಟಿದೆ, ಒಂದು 4-5 ವೀಡಿಯೋ ಡಿಲೀಟ್ ಆಗಿದೆ. ಇದು ಬಂದು 7 ಮತ್ತು 8ನೇ ಶರ್ಟು ನಾನು ಸ್ಟಿಚಿಂಗ್ ಮಾಡ್ತಾ ಇರುವಂಥದ್ದು. ಕಟಿಂಗ್ ಮಾಡೋದು ತೋರಿಸ್ತೀನಿ ಈಗ. ಇದು ನೋಡಿ, ಮಾರ್ಕರ್ ಬಾಕ್ಸ್ ತೊಗೊಂಬಂದಿದ್ದೆ. ಒಂದು ಎರಡು ತೊಗೊಂಬಂದರೆ ಕೆಲವೊಂದು ಮಾರ್ಕರು ಸೇಮ್ ಕಲರ್ ಇರುತ್ತಲ್ವ, ಕಾಣಿಸೋದಿಲ್ಲ, ಅದಕ್ಕೋಸ್ಕರ ಒಂದು ಬಾಕ್ಸನ್ನು ತೊಗೊಂಬಂದಿದ್ದೀನಿ. ಈ ಬಾಕ್ಸ್ದ ಪ್ರೈಸು 30 ರೂಪಾಯಿ.
2 ಪೀಸ್ ಎಕ್ಸ್ಟ್ರಾ ಬರುತ್ತೆ ಇದರಲ್ಲಿ, 2 ಮಾರ್ಕರ್ ಎಕ್ಸ್ಟ್ರಾ ಬರುತ್ತೆ. ಒಂದು ಬಾಕ್ಸ್ ತೊಗೊಂಬಂದುಬಿಟ್ರೆ ನಮಗೆ ಬೇರೆ ಬೇರೆ ಕಲರ್ಸ್ ಎಲ್ಲ ಬರ್ತಾ ಇರುತ್ತಲ್ವ ಬ್ಲೌಸು, ಆವಾಗ ಬೇರೆ ಬೇರೆ ಕಲರನ್ನು ತೊಗೊಂಡು ನಾವು ಮಾರ್ಕ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಬಾಕ್ಸನ್ನು ತೊಗೊಂಬಂದಿದ್ದೀನಿ. ಈಗ ನಾನು ಪಿಂಕ್ದು ಮಾರ್ಕರ್ ತೊಗೊತಾ ಇದ್ದೀನಿ. ಶರ್ಟ್ ಕಟಿಂಗ್ ಮಾಡೋಣ. ಶರ್ಟ್ ಬಂದು ಒಂದು 18 ಇಂಚಿದು ಶರ್ಟ್ ಇದೆ, ಇನ್ನೊಂದು 20 ಇಂಚಿದು ಶರ್ಟ್ ಇದೆ. ಇದೇ ಪರ್ಫೆಕ್ಟ್ ಕಟ್ಟಿಂಗು, ಇದೇ ಶರ್ಟ್ ಕಟಿಂಗ್ ಮಾಡೋ ಮೆಥಡು ಅಂತ ನಾನು ಹೇಳಲ್ಲ. ನಾನು ಹೇಗೆ ಕಟಿಂಗ್ ಮಾಡ್ತೀನಿ ಅದನ್ನು ನಿಮಗೆ ತೋರಿಸ್ತೀನಿ. ತುಂಬ ಈಸಿನೇ ಕಟ್ಟಿಂಗ್, ಈಸಿನೇ ಸ್ಟಿಚಿಂಗ್ ಕೂಡ ಈಸಿನೇ. ಸ್ವಲ್ಪ ಅದರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಸ್ಕರ್ಟ್ ಕಟಿಂಗ್ ಮಾಡುವಂಥ ವಿಡಿಯೋ ಆಲ್ರೆಡಿ ನೋಡಿದ್ದೀರಾ, ಶರ್ಟ್ ಕಟಿಂಗ್ ಮಾಡುವಂಥದ್ದು ನೋಡಿಲ್ಲ. ನಾನು ಸುಮಾರು ಮಾಡಿದ್ದೆ, ಬಟ್ ಅದು ಚೆನ್ನಾಗಿ ಕಾಣಿಸ್ಲಿಲ್ಲ ಮಾರ್ಕರು. ಇದರಲ್ಲಿ ಕೂಡ ಅದೇ ಥರ ಎಡವಟ್ಟಾಗಿದೆ. ಬಟ್ ಹೇಳ್ತೀನಿ ನಾನು, ನೀವು ಅರ್ಥ ಮಾಡ್ಕೋಬೋದು. ಮೊದಲಿಗೆ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇದು 1 ಮೀಟ್ರು ಫ್ಯಾಬ್ರಿಕ್ ಇದೆ. ಸುಮಾರು ಒಂದು 2ನೇ ತರಗತಿ ಮಗುಗಿರ್ಬೋದು ಅಂದ್ಕೊತೀನಿ, 1 ಅಥವಾ 2ನೇ ಕ್ಲಾಸ್ ಮಗುಗೆ ಇದು. ಇನ್ನೊಂದು 3 ಅಥವಾ 4ನೇ ಕ್ಲಾಸ್ ಮಗುಗೆ. ಇಬ್ಬರು ಅಕ್ಕ ತಂಗಿದು ಅದು ಬ್ಲೌಸ್ ಶರ್ಟು 2 ಸೆಟ್ ಕೊಟ್ಟಿದ್ದಾರೆ. ಅದರಲ್ಲಿ ಇದಾದರೂ ತೋರಿಸೋಣ ಕಟಿಂಗ್ ಮಾಡಿ, ಎಲ್ಲ ವೀಡಿಯೋ ಕೂಡ ಡಿಲೀಟ್ ಆಯ್ತಲ್ಲ ಅಂತ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಶರ್ಟ್ದ ಉದ್ದ ಮೆಜರ್ಮೆಂಟ್ ಮಾಡ್ಕೊತಾ ಇದ್ದೀನಿ ನಾನು. ಅದು ಕ್ಯಾಪ್ಚರ್ ಆಗಿಲ್ಲ. ಅದನ್ನು ಕ್ಯಾಪ್ಚರ್ ಮಾಡೋಕ್ಕೋದ್ರೆ ಇಲ್ಲಿ ಮಾರ್ಕ್ ಮಾಡೋದು ಕಾಣಿಸೋದಿಲ್ಲ ಅಂತ ನಾನು ಕ್ಯಾಮ್ರಾನ ಈ ಕಡೆ ಸೆಟ್ ಮಾಡ್ಕೊಂಡಿದ್ದೀನಿ. ಹಾಗೆ ವಾಯ್ಸ್ ಓವರ್ ಮಾಡ್ತಾ ಜೊತೆಗೆ ಕಟಿಂಗ್ ಮಾಡೋಣ ಅಂತ ಅಂದ್ಕೊಂಡ್ರೆ ನಮ್ಮ ಮನೆಯವರು TV ನೋಡ್ತಾಯಿದ್ರು, ಅದಕ್ಕೋಸ್ಕರ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಆಮೇಲೆ ಕಟಿಂಗ್ ಎಲ್ಲ ಮಾಡಿ ಆದಮೇಲೆ ಎಡಿಟಿಂಗ್ ಮಾಡಬೇಕಾದ್ರೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಶರ್ಟ್ದ ಅಗಲ 14 ಇಂಚ್ ಬೇಕು, ಶರ್ಟ್ದ ಉದ್ದ 18 ಇಂಚ್ ಬೇಕಾಗಿದೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡಿಂಗ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ದೊಡ್ಡ ಸೈಜ್ ಆದರೆ ಸಪ್ರೇಟಾಗಿ ಕಟ್ ಮಾಡಬೇಕಾಗತ್ತೆ, ಫ್ರಂಟ್ ಪಾರ್ಟು ಆಮೇಲೆ ಬ್ಯಾಕ್ ಪಾರ್ಟ್. ಇದು ಚಿಕ್ಕ ಸೈಜ್ ಆಗಿರೋದ್ರಿಂದ ಇದರಲ್ಲಿ ಕವರ್ ಆಗ್ತಾಯಿದೆ. ಅದಕ್ಕೋಸ್ಕರ 1.5 ಇಂಚು ಉಕ್ಪಟ್ಟಿ, ಸಾರಿ ಗುಂಡಿ ಪಟ್ಟಿ, ಕಾಜಾ ಪಟ್ಟಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇದಕ್ಕೆ ಬೇಕಿದ್ದರೆ ಬಿಗ್ನರ್ಸ್ ಆದರೆ ನೀವು ಗುಂಡು ಪಿನ್ನು ಅಥವಾ ಸೂಜಿ ಪಿನ್ಗಳನ್ನು ಹಾಕೋಬೋದು. ಸೇಫ್ಟಿ ಪಿನ್ ಇರುತ್ತಲ್ಲ, ಅದನ್ನು ಹಾಕೋಬೋದು. ಇಲ್ಲಿ ನಾನು ಸ್ಕೇಲು ಸೆಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಶರ್ಟ್ ಉದ್ದ 18 ಇಂಚು, ಫ್ರಂಟ್ ಪಾರ್ಟಲ್ಲಿ ನಾವು ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಮೆಜರ್ಮೆಂಟ್ ಶರ್ಟಲ್ಲಿ ಶೋಲ್ಡರ್ ಬಂದು 6.5 ತೊಗೊತಾ ಇದ್ದೀನಿ, ಅಥವಾ ಏನು ಗೊತ್ತಾಗ್ತಿಲ್ಲ, ಅದು ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ ಎಡಿಟಿಂಗ್ ಮಾಡಬೇಕಾದ್ರೆ. 6.5.
ಶೋಲ್ಡರ್ ಡೌನ್ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಇದು ಹೆಚ್ಚು ಕಮ್ಮಿ ಮಾಡ್ಕೋಬೇಕು. ಸದ್ಯಕ್ಕೆ ನಾನು 6 ಇಂಚ್ ಹಾಕ್ತಾಯಿದ್ದೀನಿ. ಕೆಳಗಡೆಯೂ ಸಹ 6.5. ಶೋಲ್ಡರ್ ಡೌನ್ಗೆ ಲೈನ್. ನೆಕ್ಸ್ಟು ಚೆಸ್ಟ್ ವಿಡ್ತ್ 14 ಇಂಚು ಬರುತ್ತೆ. ಇಲ್ಲಿ ಒಂದು ರೌಂಡ್ ಹಾಕ್ಕೊಳ್ಳಿ, ಒಂದು ಹಾಫ್ ಇಂಚಿಗೆ, ಜಾಸ್ತಿ ಏನು ಹಾಕೋಕ್ಕೆ ಹೋಗ್ಬಾರ್ದು ಶರ್ಟಲ್ಲಿ. ಹಾಫ್ ಇಂಚು ಮೂಲೆಯಿಂದ ಹಾಫ್ ಇಂಚಲ್ಲಿ ಒಂದು ಶೇಪನ್ನು ಹಾಕಬೇಕಾಗತ್ತೆ. ಚೆಸ್ಟ್ ವಿಡ್ತ್ 7 ಇಂಚು, ಇದು ಕಂಟಿನ್ಯೂ 7 ಇಂಚು ಲೈನು ಹಾಕಬೇಕಾಗತ್ತೆ. ಸ್ಟ್ರೈಟ್ ಲೈನ್ ಇದು. ಬೇಕಿದ್ದರೆ ಒಂದು ಶೇಪ್ ಕೊಡ್ಬೋದು, ಬಟ್ ಇದು ಇನ್ಸೈಡ್ ಇರುತ್ತೆ ಶರ್ಟು, ಮೇಲೆ ಸ್ಕರ್ಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಸ್ಟ್ರೈಟ್ ಕಟ್ ಮಾಡ್ತಾಯಿದ್ದೀನಿ. Next neck width, neck down width, neck down ತೊಗೊಳ್ಳೋಣ. ನೆಕ್ ವಿಡ್ತು ಬಂದು 2 ಇಂಚ್ ತೊಗೊತಾ ಇದ್ದೀನಿ. ನೆಕ್ ಡೌನ್ ಕೂಡ 2 ಇಂಚು, ನೆಕ್ ಡೌನ್ ವಿಡ್ತು ಕೂಡ 2 ಇಂಚು, ಟೋಟಲಿ 2 by 2 ಸ್ಕ್ವೇರಲ್ಲಿ ಮಾರ್ಕನ್ನು ಹಾಕಿದ್ದೀನಿ. ನೆಕ್ಸ್ಟು ತೀರಾ ರೌಂಡ್ ಶೇಪು ಕೊಡಬಾರ್ದು, ಇದು ಒಂಥರ ಶೇಪು, ರೌಂಡ್ ಶೇಪಲ್ಲ, ಬ್ಲೌಸ್ಗೆಲ್ಲ ನಾವು ರೌಂಡಾಗಿ ತೆಗಿತೀವಲ್ಲ ಆ ಥರ ಏನು ಬೇಕಾಗಿಲ್ಲ. ನೆಕ್ಸ್ಟು ಇಲ್ಲಿ 1 ಇಂಚು ಶೇಪ್ ಕೊಡಬೇಕಾಗುತ್ತೆ, ಅಂದರೆ ಶೋಲ್ಡರ್ ಸ್ಲೋಪ್ ಆಗಿರಬೇಕು ಇದಕ್ಕೆ ಶರ್ಟ್ಗೆ. ಮೇಲೆ ಮಾತ್ರ, ಫ್ರಂಟ್ ಪಾರ್ಟ್ ಮಾತ್ರ ನಾನು ಕಟ್ಟಿಂಗ್ ಮಾಡಬೇಕಾದ್ರೆ ತೋರಿಸ್ತೀನಿ. ಈ ರೀತಿ 1 ಇಂಚಿಗೆ ಶೇಪನ್ನು ಕೊಡ್ತಾಯಿದ್ದೀನಿ. ನೆಕ್ಸ್ಟು ಸ್ಟ್ರೈಟ್ ಕಟ್ ಮಾಡ್ಕೋಬೇಕು. ಆಮೇಲೆ ಫ್ರಂಟ್ ಪಾರ್ಟ್ ಮಾತ್ರ ನಾವು ಸಪ್ರೇಟಾಗಿ ತಗೊಂಡು ಶೇಪು ಕೊಟ್ಟಿದ್ದೀವಲ್ವ, ಅದನ್ನು ಕಟ್ ಮಾಡಬೇಕಾಗತ್ತೆ. ಇದು ತುಂಬ ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಈಗ ಎಕ್ಸ್ಟ್ರಾ ಎಲ್ಲ ತೆಗೆದುಬಿಡ್ತೀನಿ ನಾನು. ಶರ್ಟಲ್ಲಿ ಏನು ಎಕ್ಸ್ಟ್ರಾ ಮಾರ್ಜಿನ್ ಬೇಕಾಗಿಲ್ಲ, 1 ಇಂಚ್ ಮಾತ್ರ ನಾನು ಮಾರ್ಜಿನ್ ಬಿಟ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ಬ್ಯಾಕ್ ಪಾರ್ಟ್ಗೆ ಒಂದು ಶೇಪನ್ನು ಕೊಟ್ಟಿರ್ತೀವಲ್ವ, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಫ್ರಂಟ್ ಪಾರ್ಟು ನೋಡಿ ಸಪ್ರೇಟಾಗಿ ತೆಗೆದುಬಿಡ್ತೀನಿ, ನಿಮಗೆ ಗೊತ್ತಾಗಲ್ಲ ಅಂತ ಹಾಗೆ ಕಟ್ ಮಾಡಿದರೆ ನಿಮಗೆ ಗೊತ್ತಾಗಲ್ಲ. ಬ್ಯಾಕ್ ಪಾರ್ಟಲ್ಲಿ ಇನ್ನೂ ಸ್ವಲ್ಪ ಕಟಿಂಗ್ ಮಾಡೋಕ್ಕಿದೆ. ಈಗ ಫ್ರಂಟ್ ಪಾರ್ಟ್ ಸಪ್ರೇಟಾಗಿ ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಅಷ್ಟೇ ಬರುತ್ತೆ ಬ್ಯಾಕ್ ಪಾರ್ಟು. ಫ್ರಂಟ್ ಪಾರ್ಟಲ್ಲಿ ನೋಡಿ ನೆಕ್ಕು ಕಟ್ ಮಾಡ್ಕೊಂಬಿಡೋಣ. ಇದಾದ ನಂತರ ಶೋಲ್ಡರ್ ಸ್ಲೋಪ್ ಕೊಟ್ಟಿದ್ದೀವಲ್ವ, ಆ ಸ್ಲೋಪನ್ನು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಹಾರ್ಮೋಲಲ್ಲಿ ಒಂದು 1/4 ಇಂಚಿಗೆ ಈ ರೀತಿ ಶೇಪನ್ನು ತಕ್ಕೋಬೇಕು. 1/4 ಇಂಚು ಅಥವಾ ಅರ್ಧ ಇಂಚಿಗೆ ಶೇಪನ್ನು ಈ ರೀತಿ ತಕ್ಕೋಬೇಕಾಗತ್ತೆ. ಸ್ವಲ್ಪ ಈ ಸ್ವಲ್ಪ ಬ್ಲೌಸಲ್ಲೆಲ್ಲ ತೆಗಿತೀವಲ್ಲ, ಆ ಥರ ಏನು ಅವಶ್ಯಕತೆ ಇಲ್ಲ. ನೆಕ್ಸ್ಟು ಈಗ ಬ್ಯಾಕ್ ಪಾರ್ಟಲ್ಲಿ ಮೇಲೆ ಒಂದು ಪಟ್ಟಿ ಬರುತ್ತೆ ನೋಡಿ, ಆ ಪಟ್ಟಿನ ಕಟಿಂಗ್ ಮಾಡ್ಕೋಬೇಕು.
ಶೋಲ್ಡರ್ ಡೌನ್ ಹೆಚ್ಚು ಕಮ್ಮಿ ಬರುತ್ತೆ, ಅದಕ್ಕೋಸ್ಕರ ನಾವು ಆಮೇಲೆ ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕಾಗತ್ತೆ. ಬ್ಲೌಸಲ್ಲಿ ಬರೋ ಥರ ಇಷ್ಟೇ ಪರ್ಫೆಕ್ಟ್ ಅಂತ ಎಲ್ಲ ಹೇಳೋಕ್ಕಾಗಲ್ಲ. ಶರ್ಟಲ್ಲಿ ಇರುತ್ತೋ ಏನೋ ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ ಅಷ್ಟು. ಇವಂತೂ ರೇರ್, ತುಂಬ ರೇರ್ ಶರ್ಟ್ಗಳು ಬರೋದು. ವರ್ಷಕ್ಕೋ 2 ವರ್ಷಕ್ಕೋ ಹೊಲಿತೀನಿ. ಆದರೂ ಸ್ವಲ್ಪ ನೆನಪಿಟ್ಕೊಂಡಿದ್ದೀನಲ್ಲ, ಹಾಗೆ ನಿಮಗೂ ಕೂಡ ತೋರಿಸಿದೆ ನಾನು ಹೇಗೆ ಕಟ್ ಮಾಡ್ತೀನಿ ಅಂತ. ಇದು 3.5 ಈ ಸೈಡ್ ತೊಗೊತಾ ಇದ್ದೀನಿ. ನೆಕ್ಸ್ಟ್ ಈ ಸೈಡ್ ಕೂಡ 3.5 ಒಂದು ಸ್ಟ್ರೈಟ್ ಲೈನ್ ಹಾಕೊಂಬಿಡೋಣ. ದೊಡ್ಡವ್ರಿಗೆ 4-5 ಇಂಚುವರೆಗೂ ಬರುತ್ತೆ ಪಟ್ಟಿ. ಈಗ ನಾನು 3.5 ಇಂಚದ ಪಟ್ಟಿನ ತೊಗೊಂಡಿದ್ದೀನಿ. ಇದರಲ್ಲಿ 2 ಪೀಸ್ ಬೇಕಾಗುತ್ತೆ. 2 ಪೀಸ್ ಇದೆ ನೋಡಿ. ನೆಕ್ಸ್ಟ್ ಹೇಗೆ ಕಟ್ ಮಾಡೋದು ಅಂದರೆ ಶೋಲ್ಡರ್ ಎಷ್ಟು ತೊಗೊಂಡಿದ್ವಿ ನಾವು? 6.5 ಅಲ್ವಾ? 6.5ನೇ ಶೋಲ್ಡರ್ 6 ತೊಗೊಂಡಿದ್ದೆ ಅನಿಸುತ್ತೆ. ಅದು ಕರೆಕ್ಟಾಗಿ ಕಾಣಿಸ್ತಾನೇ ಇಲ್ಲ ಎಡಿಟಿಂಗ್ ಮಾಡ್ಬೇಕಾದ್ರೆ. 6.5ನೋ 6. ನೆಕ್ಸ್ಟು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಆಮೇಲೆ ಸ್ಲೋಪ್ಗೆ 1 ಇಂಚು ಮಾರ್ಕ್ ಮಾಡಿದ್ವಲ್ವ, ಅದೇ ಥರ ಮಾರ್ಕ್ ಹಾಕೋಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ರೌಂಡ್ ಶೇಪ್ ಕೊಡಬೇಕಾಗತ್ತೆ ಚೂರು. ಆಮೇಲೆ 2 ಇಂಚು ನೆಕ್ ವಿಡ್ತ್, ನೆಕ್ ಡೌನ್ ಬಂದು 1.5, ಬ್ಯಾಕ್ ನೆಕ್ ಡೌನ್. ಆಮೇಲೆ back neck down width same 2 ಇಂಚೆ ಬರುತ್ತೆ. ರೌಂಡ್ ಶೇಪಲ್ಲ ನಾರ್ಮಲಾಗಿ ಒಂದು ಲೀಪ್ ಶೇಪ್ ಥರ ಬರುತ್ತೆ. ಆ ಥರ ನೀವು ಮಾರ್ಕೊಂಡು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಸ್ಲೋಪ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ ಈ ರೀತಿ. ಇಲ್ಲಿ ಸ್ವಲ್ಪ ರೌಂಡ್ ಥರ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ನೆಕ್ಸ್ಟು ಸ್ಲೋಪ್ ಕಟಿಂಗ್ ಆಯಿತು. ಈಗ ನೆಕ್ಸ್ಟು ಬ್ಯಾಕ್ ನೆಕ್ ಕಟಿಂಗ್ ಮಾಡೋಣ. ಇಷ್ಟೇ ನೋಡಿ, 2 ಪೀಸ್ ನಮಗೆ ಶರ್ಟ್ದ ಪಟ್ಟಿ ಬಂತು. ಆಮೇಲೆ ಸ್ಟಿಚಿಂಗ್ ಮಾಡೋದಂತೂ ತುಂಬ ಈಸಿನೇ. ಕೆಳಗಡೆ ಒಂದು ಮೇಲೆ ಒಂದು ಪೀಸನ್ನು ಸೆಟ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕಿ, ಆಮೇಲೆ ಆ ಶೋಲ್ಡರ್ ಸ್ಟಿಚ್ ಹೈಡ್ ಆಗುತ್ತೆ ಅದು. ಇಷ್ಟೇ ನೋಡಿ. ಇದನ್ನು ಫೋಲ್ಡ್ ಮಾಡಬೇಕು. ಆವಾಗ ಸ್ಲೀವ್ದು ಹಾರ್ಮೋಲ್ ರೌಂಡ್ ಹೆಚ್ಚು ಕಮ್ಮಿ ಆಗುತ್ತಲ್ಲ, ಆವಾಗ ನಾವು ಕೆಳಗಡೆ ಕಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಶರ್ಟ್ ಕಟಿಂಗ್ ಆಯಿತು. ಇಲ್ಲಿ ಕಾಲರ್ಗೆ ಪೀಸ್ ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. 1.5 ಇಂಚು ಮಾರ್ಜಿನ್, ಹಾಫ್ ಇಂಚ್ ಫೋಲ್ಡಿಂಗ್ ಹೋಗುತ್ತೆ, 1 ಇಂಚ್ ಪಟ್ಟಿ ಬರುತ್ತೆ ಸ್ಲೀವ್ಗೆ ಫೋಲ್ಡಿಂಗ್ ಪಟ್ಟಿ. ಸ್ಲೀವ್ದ ಉದ್ದ 6 ಇಂಚ್ ತೊಗೊತೀನಿ, 3 ಇಂಚು ಡೌನಿಂಗ್ ಲೈನ್. ಕೈ ಸುತ್ತಳತೆ ಬಂದು ಒಂದು ಅಂದಾಜು ಮೇಲೆ 5.5 ತೊಗೊತೀನಿ.
6.5 ಆರ್ಮೋಲ್ ಸುತ್ತಾದೆ. ಮೆಜರ್ಮೆಂಟ್ ಶರ್ಟಲ್ಲಿ ಅದು ಚೆನ್ನಾಗಿಲ್ಲ ಫಿನಿಶಿಂಗು, ಅದಕ್ಕೋಸ್ಕರ ನಾನು ಅದನ್ನು ತೊಗೊಳ್ಳಿಲ್ಲ. ಫಾರ್ಮುಲಾ ಪ್ರಕಾರ ಸ್ಲೀವನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. 6 ಇಂಚಿದ ಸ್ಲೀವ್. ಶರ್ಟ್ಗೆ ಮಾರ್ಜಿನ್ ಏನು ಜಾಸ್ತಿ ಬೇಕಾಗಿಲ್ಲ, 1 ಇಂಚ್ ಮಾರ್ಜಿನ್ ಮಾತ್ರ ನಾನು ಬಿಟ್ಟಿರುವಂಥದ್ದು. 1 ಇಂಚ್ ಸಾಕಾಗುತ್ತೆ, ಯಾಕಂದರೆ ಮೊದಲೇ ನಾವು ಲೂಸಾಗಿ ಸ್ಟಿಚ್ ಮಾಡಿರ್ತೀವಲ್ವ, ಹಾಗಾಗಿ ಎಕ್ಸ್ಟ್ರಾ ಬಟ್ಟೆ ಬಿಡೋ ಅವಶ್ಯಕತೆ ಇಲ್ಲ. ಇವಾಗ ಕಟಿಂಗ್ ಮಾಡೋಣ. ಇದು ಈ ಥರ ಫೋಲ್ಡಿಂಗ್ ಮಾಡ್ತೀವಿ ಅಲ್ವಾ, ಆ ಥರ ಫೋಲ್ಡಿಂಗ್ ಮಾಡಿಬಿಟ್ಟೆ ಕಟಿಂಗ್ ಮಾಡಬೇಕು. ನೆಕ್ಸ್ಟು ಆಮೇಲೆ ಸ್ಲೀವ್ಗೆಲ್ಲ ಜಾಸ್ತಿ ಸೇಪ್ ತೆಗಿಬಾರ್ದು, ಬ್ಲೌಸ್ಗೆಲ್ಲ ತೆಗೆದಂಗೆ ಸ್ವಲ್ಪ ಸ್ವಲ್ಪ ಸೇಪನ್ನು ತೆಗಿಬೇಕಾಗತ್ತೆ. ಮಿಡಲ್ ಮಾರ್ಕ್ ಕಂಪಲ್ಸರಿ. ಆಮೇಲೆ ಹಾರ್ಮೋಲಲ್ಲಿ fitting mark. Next front side ಅಂತ ಐಡೆಂಟಿಫೈ ಆಗೋದಕ್ಕೆ ಸೇಪ್ ತೆಗೆದ್ಬಿಟ್ಟು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಸೇಪ್ ನೋಡಿ ತುಂಬ ಕಡಿಮೆ ತೆಗಿತಾ ಇದ್ದೀನಿ, ಜಸ್ಟ್ ಹಾಫ್ ಇಂಚು ಸೇಪನ್ನು ತೆಗಿತಾ ಇದ್ದೀನಿ. ಆಮೇಲೆ ಇದು ಫೋಲ್ಡಿಂಗ್ ಮಾಡೋದಕ್ಕೆ ಮಾರ್ಕು ಎಲ್ಲ ಕಡೆಯೂ ಕರೆಕ್ಟಾಗಿ ಬರಬೇಕಲ್ಲ, ಅದಕ್ಕೋಸ್ಕರ ಮಾರ್ಕು. ಫ್ರಂಟ್ ಸೈಡ್ ಅಂತ ಐಡೆಂಟಿಫೈ ಆಗೋದಕ್ಕೆ ಮಾರ್ಕ್ ಮಾಡಿಲ್ಲ, ಆಮೇಲೆ ಮಾಡ್ಕೊತೀನಿ ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ, ಮರ್ತೋಗಿದ್ದೀನಿ ಅದು. ಇಲ್ಲಿ ಕಾಲರ್ದು ಲೆಂತ್ ಬಂದು ಆಮೇಲೆ ಸ್ಟಿಚಿಂಗ್ ಮಾಡಿದ ಮೇಲೆ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಹೆಚ್ಚು ಕಮ್ಮಿ ಇಲ್ಲಿ ತೊಗೊಂಡಿರ್ತೀನಿ ಬಟ್ಟೆನ, 2 ಪೀಸ್ ಬೇಕಾಗುತ್ತೆ. ಕಾಲರ್ದ ಹೈಟು ಮಕ್ಕಳಿಗಲ್ವ ಮಿನಿಮಮ್ ಒಂದು 3 ಇಂಚು ಸಾಕಾಗುತ್ತೆ. ಇಲ್ಲಿ 4 ಇಂಚು ನಾನು ಪೀಸನ್ನು ತೊಗೊಂಡಿದ್ದೀನಿ, ಸ್ಟಿಚ್ ಹಾಕೋದಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು 4 ಇಂಚ್ ಅಂದಾಜು ಮೇಲೆ ತೊಗೊಂಡಿರುವಂಥದ್ದು. 2 ಪೀಸ್ ಇದೆ, ಮಧ್ಯದಲ್ಲಿ ಕ್ಯಾನ್ವಾಸ್ ಬರುತ್ತೆ. ಇದು ಕಾಲರ್ಗೆ. ನೆಕ್ಸ್ಟು ಇದು ಪಾಕೆಟ್, ಚಿಕ್ಕದಾಗಿ ಒಂದು ಪಾಕೆಟ್ಟು ಸ್ಟಿಚ್ ಮಾಡೋದಕ್ಕೆ ಬಟ್ಟೆನ ತೊಗೊತಾ ಇದ್ದೀನಿ. ಆಮೇಲೆ ಈ ಕಡೆ ಹಾರ್ಡ್ ಬಾರ್ಡರ್ ಇದೆ, ಅದು ಆ ಬಾರ್ಡ್ರನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಮೇಲೆ 1.5 ಇಂಚು ನಮಗೆ ಫೋಲ್ಡಿಂಗ್ ಬೇಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಉದ್ದ ಇದೆ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾನ ತೆಗೆದುಬಿಡ್ತೀನಿ. ಅದಾದಮೇಲೆ ಇಷ್ಟು ಫೋಲ್ಡಿಂಗ್ ಹೋಗುತ್ತೆ. ಪಾಕೆಟ್ಟು ಕೆಳಗಡೆ ಒಂದು ಹಾಫ್ ಇಂಚು ಫೋಲ್ಡ್ ಮಾಡಿದಾಗ ಇನ್ನೂ ಚಿಕ್ಕದೇ ಆಗುತ್ತೆ. ಶರ್ಟ್ ಕಟಿಂಗ್ ಕಂಪ್ಲೀಟ್ ಆಯಿತು. ಇನ್ನು ಕಾಲರ್ ನಾನು ಆಮೇಲೆ ಮೆಜರ್ಮೆಂಟ್ ಮಾಡಿಕೊಂಡು ಕಟಿಂಗ್ ಮಾಡ್ತೀನಿ. ಎಲ್ಲರೂ ಕೂಡ ಅಷ್ಟೇ, ಅದು ಆಮೇಲೇ ಕಟ್ ಮಾಡ್ಕೋಬೇಕು. ಶರ್ಟು ಕಂಪ್ಲೀಟಾಗಿ ಸ್ಟಿಚಿಂಗ್ ಆಗಿದೆ, ಈ ರೀತಿ ಬಂದಿರುವಂಥದ್ದು ಫಿನಿಶಿಂಗ್.
ಇನ್ನು ಒಂದು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಒಂದು ಸ್ಟಿಚಿಂಗ್ ಆಗಿದೆ. ಒಂದು 18 ಇಂಚಿದ ಶರ್ಟು, ಒಂದು 20 ಇಂಚಿದ ಶರ್ಟು. ಇದು ಚಿಕ್ಕ ಶರ್ಟ್, ಮೊದಲಿಗೆ ಕಟ್ ಮಾಡಿದ್ನಲ್ವ, ಮೊದಲೇ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಫಿನಿಶಿಂಗ್ ಬಂದಿದೆ. ಆಮೇಲೆ ಕಾಲರ್ ಬಂದು ನಾನು ಸಿಂಗಲ್ ಕಾಲರ್ ಕಟಿಂಗ್ ಮಾಡ್ತೀನಿ. ಡಬಲ್ ಕಾಲರ್ ಕೂಡ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು, ಅದು ಕೂಡ ತುಂಬ ಈಸಿನೇ.